ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಶ್ರೀ ಆ ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಂತಂದ್ರೆ, ನಿಮ್ಮ ವ್ಯಕ್ತಿ ಮನಸ್ಸಿಂದ ಮತ್ತು ಮೈಂಡಿಂದ ಅಥವಾ ಬುದ್ಧಿಯಿಂದ ಮತ್ತು ಮನಸ್ಸಿಂದ ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಏನು ಭಾವನೆಗಳನ್ನು ಹೊಂದಾರಂತ ನೋಡೋಣಂತ. ನಿಮ್ಮ ಬಗ್ಗೆ ಏನು ಹೊಂದಾರ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಹೊಂದಾರ, ಓವರಾಲಾಗಿ ಅವ್ರಿಗೆ ಏನೈತಿ ಅವ್ರ ಮನಸ್ಸೊಳಗೆ ಅಥವಾ ಅವ್ರ ತಲೆ ಒಳಗೆ ಅಂತ ಹೇಳ್ತೀವಲ್ಲ, ಮೈಂಡ್ ಅಂದ್ರೆ ತಲೆ, ಬುದ್ಧಿ ಒಳಗೆ ಏನೈತಿ ಅಂತ ನೋಡೋಣ ಅಂತ. ಓಕೆ, ಯಾರ ಬಗ್ಗೆ ನೀವು ತಿಳ್ಕೊಬೇಕು ಅಥವಾ ನಿಮ್ಮ ರಿಲೇಷನ್ಶಿಪ್ ಒಳಗೆ ಅವ್ರ ಬಗ್ಗೆ ನನ್ನ ಬಗ್ಗೆ ಏನಾದ್ರು, ಯಾಕಂದ್ರೆ ಮನಸ್ಸು ಒಂದು ಹೇಳ್ತಿರ್ತೈತಿ, ಬುದ್ಧಿ ಒಂದು ಹೇಳ್ತಿರ್ತೈತಿ, ಕನ್ಫ್ಯೂಷನ್ಸ್ ಇರ್ತಾವೆ ಇಲ್ಲಿ ಭಾಳ ಜನರಿಗೆ. ಸೊ ಅಂಥರು ಅಂಥ ರಿಲೇಷನ್ಶಿಪ್ ಆ ರಿಲೇಷನ್ಶಿಪ್ ಒಳಗೆ ಇರೋ ಅಂಥವ್ರು ಆ ವ್ಯಕ್ತಿನ ಸೆಲೆಕ್ಟ್ ಮಾಡ್ಕೊಳ್ರಿ. ಕನ್ಫ್ಯೂಷನ್ ಭಾಳ ಯಾರ್ಯಾರಿಗೆ ಸಿಚುವೇಶನ್ ಐತಿ ಅಂಥವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲ ನಮ್ಗೆ ಯಾವುದೋ ವ್ಯಕ್ತಿ ಬಗ್ಗೆ ತಿಳ್ಕೊಬೇಕಂದ್ರೆ ಆ ವ್ಯಕ್ತಿನ ಸೆಲೆಕ್ಟ್ ಮಾಡ್ಕೋಬೋದು, no problem. Okay, welcome to my channel Awakened Tarot with Nikitha. Awakened Tarot with Nikitha, Awakened Tarot, tarot reading Kannada, tarot card reading in Kannada, Kannada tarot reading, today Kannada tarot reading, love readings, Nikitha tarot, Nikitha A S M R, Nikitha tarot A S M R, Nikitha readings ಅಂತ ಹುಡುಕ್ತೀರಿ. ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನಾದರೂ ಕೇಳಿದಂದ್ರೆ relationship tarot, no contact tarot, third party situation tarot. Okay, ಏನೇ ಹುಡುಕ್ತಿದ್ರಿ ಅಂದರೆ so you are in the right place. ನಿಮ್ಗೆ ಇಲ್ಲೆಲ್ಲಾನು ಇಲ್ಲಿ ಸಿಗ್ತಾ ಐತಿ. ಓಕೆ, ಇದು ಜನರಲ್ ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ಇರೋದ್ರಿಂದ ನಿಮ್ಗೆ ಏನು ರೀಸನ್ ಆಗ್ತೈತೆ ಅದನ್ನಷ್ಟೇ ತೊಗೊಳ್ರಿ. ಎಲ್ಲನೂ ಫೋರ್ಸಿಬಲಿ ಇಲ್ಲಿ ಹೇಳಿದ್ದೆಲ್ಲ ನನಗೆ ಅಂತ ಅನ್ಕೋಬೇಡ್ರಿ, ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ. ಓಕೆ, ಯಾಕಂದ್ರೆ ಜನರಲ್ ಇದೆ ಅಂದರೆ ಎಲ್ಲ ರೀತಿಯೂ ಆಸ್ಪೆಕ್ಟ್ ಹೇಳ್ತಿರ್ತೇವೆ, ಎಲ್ಲ ನಿಮ್ಮ ಜೀವನದ ನಡೀತಿರಲ್ಲ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎನರ್ಜಿನ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. So let us start the reading. ನಿಮ್ಮ ವ್ಯಕ್ತಿ, ಸೊ ಇದು ಮನಸ್ಸು, ಅದು ಮೈಂಡ್. ಲೆಫ್ಟ್ ಸೈಡ್ ಇರೋದು ಹಾರ್ಟ್ ಅಲ್ಲ, ಹಾಗಾಗಿ ಲೆಫ್ಟ್ ಸೈಡ್ ಇರೋದು ಮನಸ್ಸು ಏನು ಹೇಳ್ತಾ ಐತಿ ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ, ಓವರಾಲ್ ಬಗ್ಗೆ, ನೆಕ್ಸ್ಟ್ ಆ್ಯಕ್ಷನ್ಸ್ ಏನಾದರೂ ತೊಗೊತಾರ ನಿಮ್ಮ ವ್ಯಕ್ತಿ ಕಡೆಯಿಂದ, ನೀವೇನಾದ್ರು ಎಕ್ಸ್ಪೆಕ್ಟ್ ಮಾಡ್ತೀರಾ, ಎಲ್ಲಾನು ನೋಡೋಣ ಅಂತ. ಓಕೆ, ಸೊ ಯಾವ ವ್ಯಕ್ತಿನ ಸೆಲೆಕ್ಟ್ ಮಾಡ್ಕೊಂಡಿರಿ, ಮೂರು ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸ್ ಮಾಡ್ಕೊಳ್ರಿ. ನಿಮ್ಮ ರಿಲೇಷನ್ಶಿಪ್ ಹೆಂಗಿರ್ಬೇಕು, ಖುಷಿಯಾಗಿರ್ಬೇಕು ಅನ್ನೋದನ್ನ ಒಂದು ಸಲ ವಿಜುವಲೈಸ್ ಮಾಡಿರಿ, ಎನರ್ಜಿ ಜೊತೆಗೆ ಕನೆಕ್ಟ್ ಹಾಕಿರಿ. ಸೊ ಮನಸ್ಸು ಏನು ಹೇಳ್ತಾ ಐತಿ ನಿಮ್ಮ ಈ ರಿಲೇಷನ್ಶಿಪ್ ಬಗ್ಗೆ, ನಿಮ್ಮ ಬಗ್ಗೆ.
So ಓವರಾಲಾಗಿ ಏನಾದರೂ ಡಿಸಿಷನ್ ತೊಗೋಬೋದಾ? ಅವ್ರ ನೆಕ್ಸ್ಟ್ ಆ್ಯಕ್ಷನ್ಸ್ ಏನದಾವು? ಸೊ ಬುದ್ಧಿ ಏನು ಹೇಳ್ತಾ ಐತಿ ನೋಡೋಣ ಅಂತ. ಇಲ್ಲೇ playfulness, burden, laziness and integration ಬಂದೈತೆ. ಒಂದು ಮೇಜರ್ ಅರ್ಕನ ಮನಸ್ಸಿಂದ. The rebel, morality. ಇದು ಮೈಂಡ್ ಏನು ಹೇಳ್ತಾ ಐತಿ ಅಂತ ನೋಡ್ರಿ. ಹ್ಞೂ ಯಾಕೆ ಏನು ಏನು ಕಿಚಿ ಪಿಚಿ ಮಾಡ್ಕೊಂಡಿರಿ ರಿಲೇಷನ್ಶಿಪ್ ಒಳಗೆ? ಮನಸ್ಸು ಭಾಳ ಯೋಚನೆ ಮಾಡ್ತೈತೆ. ಸೊ ಮೈಂಡ್, ಸಾರಿ ಮನಸ್ಸಲ್ಲ ಮೈಂಡ್ ಭಾಳ ಭಾಳ ಯೋಚನೆ ಮಾಡ್ತೈತೆ. ಸೊ ಇಲ್ಲಿ ರೀಡಿಂಗ್ ಸ್ಟಾರ್ಟ್ ಮಾಡೋಣಂತ. ಮನಸ್ಸು ಏನು ಹೇಳ್ತಾ ಐತಿ ಇಲ್ಲಿ? ಓವರಾಲ್ ಆಗಿ ರಿಲೇಷನ್ಶಿಪ್ನ ಖುಷಿಯಾಗಿ ಇಟ್ಕೋಬೇಕಂತ ಐತಿ ಮನಸ್ಸು ಹೇಳ್ತಾ ಐತಿ. ಖುಷಿಯಾಗಿ ಇಟ್ಕೋಬೇಕು, ಪ್ಲೇಫುಲ್ನೆಸ್, ಹೌದಾ? ಖುಷಿಯಾಗಿರ್ಬೇಕು ಯಾವಾಗಲೂ. ಅಂದ್ರೆ ಇದ್ದಿದ್ದೆಲ್ಲಾನು ಕೆಲವೊಂದು ವಿಷಯಗಳನ್ನ ಬಿಡಬೇಕು. ಬಾ ಎಲ್ಲದು ಈ ಸಣ್ಣ ಸಣ್ಣ ವಿಷಯನ ಇಷ್ಟೊಂದು ಸೀರಿಯಸ್ ಆಗಿ ಮಾಡಿ ನಾವು ಜೀವನ ಮಾಡೋಕ್ಕಾಗಲ್ಲ ಅಂತ ಮನಸ್ಸು ಹೇಳ್ತಾ ಐತಿ. ಹ್ಞೂ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ, ನಿಮ್ಮ ಬಗ್ಗೆ ಯಾಕೋ ನೀವು ಈ ರಿಲೇಷನ್ಶಿಪ್ನ ಅಥವಾ ಈ ವ್ಯಕ್ತಿ ಜೊತೆಗೆ ಕಷ್ಟ ಆಗ್ತಾ ಐತನ ನಿಮಗೆ ಅಂತ ಅವ್ರಿಗೆ ಮನಸ್ಸು ಹೇಳ್ತಾ ಐತಿ. ಈ ರಿಲೇಷನ್ಶಿಪ್ ಒಳಗೆ ಇಬ್ರಿಗೂ ನಿಮ್ಗೆ ಗೈಡೆನ್ಸ್ ಬೇಕು ಅಂದ, ಯಾರಾದರೂ ಒಂದು ಹೆಲ್ಪ್ ಬೇಕು, ಅಥವಾ ನಿಮ್ಗೆ ಇದನ್ನು ಸರಿ ತೂಗಿಸ್ಕೊಂಡು ಹೋಗೋಕೆ ಆಗ್ತಾ ಇಲ್ಲ ಅಂತ ಅವ್ರಿಗೆ ಅನಿಸ್ತಾ ಐತಿ, ಅವ್ರ ಮನಸ್ಸು ಹೇಳ್ತಾ ಐತಿ. ಅಂದ್ರೆ ನಿಮಗೆ ಕಷ್ಟ ಆಗ್ತೈತಿ ಅಂತ. ಅದು ಹೆಂಗೆ ತೊಗೋಬೋದು ಅಂದ್ರೆ ಅವರಿಗೆ ಇದನ್ನು ನಿಭಾಯ್ಸೋಕೆ ಆಗವಲ್ದು ಈ ರಿಲೇಷನ್ಶಿಪ್ನ. ನಿಮ್ದು ಎನರ್ಜಿ ಭಾಳ ಹಾಕ್ತಿದ್ದೀರಿ, ನೀವೇ ಭಾಳ ಕಷ್ಟಪಡ್ತಿದ್ದೀರಿ ಈ ರಿಲೇಷನ್ಶಿಪ್ ಉಳಿಸ್ಕೋಬೇಕಂತಂದು. ಇಲ್ಲೇ ಕೆಲವೊಬ್ರಿಗೆ ನಾನೇ ಮಾಡ್ತಿದ್ದೀನಿ, ನಾನೇ ನಾನೇ ಫಸ್ಟ್ ನಾನೇ ಫಸ್ಟ್ ಫಸ್ಟ್ ಇದ ಸೆನ್ಸ್ ಎಲ್ಲದಕ್ಕೂ ನಾನೇ ಮುಂದೆ ಹೆಜ್ಜೆ ಇಡಬೇಕಲ್ಲ ಇದಕ್ಕೆ, ಆ ರೀತಿಯಾದಂಥ ಒಂದು ಇಶ್ಯೂನು ಇಲ್ಲಿ ಬಂದಿರ್ಬೋದು. ಹಾಗಾಗಿ ಇದಕ್ಕೊಂದು ನಮಗೊಂದು ಸರಿಯಾದ ಒಬ್ರು ಯಾರಾದ್ರೂ ನಾವು ಒಂದು ಒಪಿನಿಯನ್ ತೊಗೋಬೇಕು, ಒಬ್ರು ಯಾರಾದ್ರೂ ಒಂದು ಗೈಡೆನ್ಸ್ ತೊಗೋಬೇಕು ಅಂತ ಅವರಿಗೆ ಅನ್ನಿಸ್ತಾ ಐತೆ. ಇಬ್ಬರು ಕುತ್ಕೊಂಡು ಒಬ್ರಿಗೊಬ್ರು ಮಾತಾಡ್ಕೊಂಡ್ರೆ ಅದು ಒಳ್ಳೇದೇ, ಒಬ್ರಿಗೊಬ್ರು ಗೈಡೆನ್ಸ್ ತೊಗೊಂಡ್ರೆ ಅದು ಒಳ್ಳೇದೇ ಅಂತಲೇ ಅನ್ನಿಸ್ತಾ ಐತಿ. ಸೊ ಗೈಡೆನ್ಸ್ is guidance, ಯಾರು ಕೊಟ್ರು.
ಯಾರ್ಯಾರು ದೂರ ಅದಿರಿ ಅಥವಾ ಜೊತೆಗಿದ್ರೂ ಒಂದು ಸ್ವಲ್ಪ ವೈಮನಸ್ಸು ಬೇಜಾರೊಳಗದಿರಿ, ಖುಷಿಯಾಗಿಲ್ಲ ನಮ್ದು ರಿಲೇಷನ್ಶಿಪ್, ಯಾಕೋ ಮಖ ತಿರುಗಿಸ್ಕೊಂಡು ಹೋಗ್ತಾರೆ ರೀ, ನನಗೂ ಮಾತಾಡೋಂಗಾಗಿಲ್ಲ ಅವ್ರಿಗೂ ಮಾತಾಡೋಂಗಾಗಿಲ್ಲ ಅನ್ನೋರು ಯಾರದಿರಿ ಇಲ್ಲಿ. ಎಲ್ಲಾದರೂ ಒಂದು ಹೋಗಿ ದೂರ ಹೋಗಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅವರಿಗೆ ಅನ ಮನಸ್ಸು ಹೇಳ್ತಾ ಐತಿ. Let us take a break. Break ತೊಗೋಬೇಕು. ಬ್ರೇಕ್ ತೊಗೊಳೋದು ಇಬ್ಬರು ಜೊತೆಗೆ ಹೋಗ್ಬೋದು, ಇಲ್ಲ ನೀನು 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 ಒಂದು ಸ್ವಲ್ಪ ಎಲ್ಲಾರು ಹೊರಗೆ ಹೋಗ್ಬಾ, ನಾನು ಒಂದು ಸ್ವಲ್ಪ ಒಂದಿಷ್ಟು ದಿನ ಮಾತಾಡೋದು ಬಿಟ್ಬಿಡೋಣ, ಸ್ವಲ್ಪ ಕ್ಲಾರಿಟಿ ಸಿಗ್ಬೋದ ನಮಗೆ. ಸಿ ಮೇಜರ್ ಅರ್ಗನ್ ಒಳಗೆ ಇಲ್ಲಿ ಇಂಟಿಗ್ರೇಷನ್ ಬಂದೈತಿ. ಹಾಂ, ಸೊ ಓವರಾಗಿ ಅಂದ್ರೆ ಟೋಟಲಿ ನಿಮ್ಗೆ ಮನಸ್ಸು ಹೇಳ್ತು, ಮೈಂಡ್ ಹೇಳ್ತು, ಎಲ್ಲ ಮಾಡಿದ್ಮೇಲೆ ಅಲ್ಲಿ ಅವ್ರಿಗೆ ಏನು ಅನ್ನಿಸ್ತಾ ಐತಿ, so what is their next action ಅಂತ ನೀವು ಏನಾರು ಕೇಳಿದ್ರೆ ಅಥವಾ ಅವ್ರಿಗೆ ಏನು ಅನ್ನಿಸ್ತಾ ಐತಿ ಅಂತ ನೀವು ಕೇಳಿದ್ರಂದ್ರೆ, they want to be with you, ನಿಮ್ಮ ಜೊತೆಗೆ ಇರಬೇಕು, ನಿಮ್ಮ ಜೊತೆಗೆ ಒಂದು ಇಂಟಿಗ್ರೇಷನ್ ಅಂತಂದ್ರೆ ಇಬ್ಬರು ಡಿಫ್ರೆಂಟ್ ಡಿಫ್ರೆಂಟ್ ಅದಿರಿ ನೀವು. ನಿಮ್ಮ ವ್ಯಕ್ತಿತ್ವ, ನಿಮ್ಮ ಗುಣ, ನಿಮ್ಮದು ಒಂದು ಸ್ವಭಾವಗಳು, ನಿಮ್ಮ ಆಸೆ ಆಕಾಂಕ್ಷೆ, ನಿಮ್ಮ ಗುರಿ, ನಿಮ್ಮ ಟೇಸ್ಟ್, ಅಂದರೆ ನಿಮ್ಮ ರುಚಿ ಹವ್ಯಾಸ ಎಲ್ಲ ಇರ್ತಾವಲ್ಲ, ಎಲ್ಲಾನು ಸ್ವಲ್ಪ ಇಬ್ಬರು ಡಿಫ್ರೆಂಟ್ ಅದಿರ ಅನಿಸ್ತೈತಿ. ಬಟ್ ಆದರೂ ನಾವಿಬ್ಬರು ಇದ್ರೆ ಚೆನ್ನಾಗಿರ್ತೈತಿ, ಇಬ್ಬರು ಹೊಂದಾ ಅಂದ್ರೆ ಹೊಂದಾಣಿಕೆ ಆಗ್ತದೆ ನಮ್ಮ ಜೀವನದಾಗ ಸ್ವಲ್ಪ ಅರ್ಥ ಮಾಡ್ಕೊಂಡ್ವಿ ಅಂದ್ರೆ. This is very beautiful card actually. ಮನಸ್ಸು ಹೇಳ್ತೈತಿ, ಇದನ್ನು ಬಿಟ್ಟು ಕೊಡೋಕೆ ಅವರು ತಯಾರಿಲ್ಲ. ಸೊ ಅಲ್ಲಿ ಮೈಂಡಿಗೆ ಬ ಮೈಂಡ್ ಬರ್ರಿ ನೋಡ್ರಿ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಅನಿಸ್ತದೆ ಅಂದ್ರೆ, ಕೆಲವೊಂದು ನಿಯಮಗಳನ್ನು ನಾವು ಇಲ್ಲೇ ಮೀರ್ಬಹುದಾದಂಥ ಒಂದು ಪರಿಸ್ಥಿತಿ ಬರ್ಬೋದು ನಮ್ಮದು ಈ ರಿಲೇಷನ್ಶಿಪ್ ಒಳಗೆ. ಹಾಂ, ರಿಲೇ ನಿಯಮಗಳಂತಂದ್ರೆ ಸಮಾಜದ ಕೆಲವು ನಿಯಮ ಇರ್ತಾವೆ, ಫ್ಯಾಮಿಲಿ ಒಳಗೆ ಕೆಲವೊಂದು ನಿಯಮಗಳಿರ್ತಾವೆ. ನಮ್ಮ ಮನ್ಯಾಗ ಹಿಂಗಿಲ್ಲ, ನಮ್ಮ ಸೊಸೈಟಿ ಒಳಗೆ ಹಿಂಗಿಲ್ಲ, ನಮ್ಮ ನಮ್ಮ ಜಾತಿ ಒಳಗೆ ಹಂಗಿಲ್ಲ, ಹಿಂಗೆ ಉದಾಹರಣೆ ಹೇಳಿದ್ದು ನಾನು. ಹಂಗೆ ಇದ್ರೊಳಗೆ ನೀವು ಸ್ವಲ್ಪ ನಾವು ಕೆಲವೊಂದು ನಮ್ಮ ರಿಲೇಷನ್ಶಿಪ್ಪಿಂದ ಕೆಲವೊಂದು ಏನಂತೀರಿ ಅವ್ರ ರೂಲ್ಸನ್ನ ನಾವು ಬ್ರೇಕ್ ಮಾಡುವಂಥ ಒಂದು ಪರಿಸ್ಥಿತಿ ಬರ್ಬೋದು. ನಾವು ಬೋಲ್ಡಾಗಿ ಅವನ್ನ ತೊಗೋಬೇಕು ಸ್ಟೆಪ್ಪು ಅಂತ ಅವ್ರದ್ದು ಮ ಬುದ್ಧಿ ಹೇಳ್ತಾ ಐತಿ. ನಾವು ಹಿಂಗೆ ಸಾಫ್ಟಾಗಿದ್ರೆ ಅಂದ್ರೆ ನಾವು ಹಿಂಗೆ ಹೊಂದ್ಕೊಂಡು ಹೊಂದ್ಕೊಂಡು ಹೊಂಟ್ರೆ ಎಲ್ಲದಕ್ಕೂ ಹ್ಞೂ ಹ್ಞೂ ಅನ್ಕೊಂತ ಹೊಂಟ್ರೆ ಆಗಂಗಿಲ್ಲ. We have to take step further, ಒಂದು ನಾವು ಬೋಲ್ಡ್ ಸ್ಟೆಪ್ ತೊಗೋಬೇಕಂತ ಬುದ್ಧಿ ಹೇಳ್ತಾ ಐತಿ. ಬಟ್ ಅದು ಸರಿಯಾಗಿರ್ಬೇಕು. ಓಕೆ, ನೀವು ಒಂದು ಕರೆಕ್ಟ್ ಇರ್ಬೇಕಂತ ಹೇಳ್ತಿರ್ಬೋದು. ಹ್ಞೂ, ಯಾಕಂದ್ರೆ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ತಪ್ಪು ದಾರಿಗಳನ್ನ ಹಿಡಿಯೋದು ಬೇಡ. ಚೇಂಜಸ್ ಆಗಬೇಕು ಜೀವನದೊಳಗೆ, ಕೆಲವೊಂದು ಪರಿಸ್ಥಿತಿಗಳ ಪ್ರಕಾರ ಚೇಂಜಸ್ ಆಗಬೇಕು. But it should be in a right way. ಯಾರಿಗೂ ಹರ್ಟ್ ಆಗಬಾರ್ದು, ಯಾರಿಗೂ ಮನಸ್ಸು ನೋವಬಾರ್ದು, ಎಲ್ಲರೂ ಒಪ್ಕೋಬೇಕು ಅಂತ ನೀವು ನೀವು ಯೋಚನೆ ಮಾಡ್ತೀರಿ.
ಅದನ್ನು ಅವರಿಗೆ ಒಂದು ಸ್ವಲ್ಪ ಅಂದ್ರೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಹಿಂಗೆ ಎಲ್ಲನೂ ಕರೆಕ್ಟ್ ಹೆಂಗೆ ಆಗಕ್ಕೆ ಸಾಧ್ಯ ಅಲ್ಲ, ಒಬ್ರು ಯಾರು ಹರ್ಟ್ ಆಗೇ ಆಗ್ತತಿ. ಯಾಕಂದ್ರೆ ಇಷ್ಟು ನಾವು ಒಂದು ಬೋಲ್ಡ್ ಸ್ಟೆಪ್ ತೊಗೊಂಡಾಗ ಯಾರೋ ಒಬ್ರಿಗೆ ಹರ್ಟ್ ಆಗಲೇಬೇಕು, ಯಾರು ಎಲ್ಲರೂ ಹ್ಞೂ ಅನ್ನೋಕೆ ಸಾಧ್ಯ ಇಲ್ಲ. Changes are needed here. ಅದನ್ನು ಹೆಂಗೆ ಚೇಂಜ್ ಮಾಡ್ಕೋಬೇಕು, ಅದ್ರ ಏನನ್ ಏನು ಹೆಂಗೆ ಸರಿ ಮಾಡ್ಕೋಬೇಕು, ಅದನ್ನ ಏನೂ ಎಲ್ಲೂ ಒಂದು ಸ್ವಲ್ಪ ಟ್ರ್ಯಾಕ್ ಹಾಳು ಮಾಡ್ಲಾರ್ದಂಗೆ ಅಂತಂದು ಭಾಳ ಬುದ್ಧಿ ಹೇಳ್ತಾ ಐತೆ ಅವರಿಗೆ, ಯೋಚನೆ ಬರ್ತದೆ ಬುದ್ಧಿ ಒಳಗೆ. ಸೊ ಅಗೇನ್ ಇಲ್ಲಿ ಲೇಸಿನೆಸ್ ಆ್ಯಂಡ್ here abundance ಎರಡನ್ನೂ ಇಲ್ಲೇ ಲೇಸಿನೆಸ್ ಮತ್ತು ಅಬಂಡನ್ಸ್ ಏನು ಹೇಳ್ತಾ ಐತಿ ಅಂತಂದ್ರೆ, you you should take a break. ನೀವಿಬ್ಬರು ಒಂದು ಸ್ವಲ್ಪ ಬ್ರೇಕ್ ತೊಗೋಬೇಕಂತ ನಿಮಗಿಲ್ಲೇ ಹೇಳ್ತಾ ಐತಿ. ಇಂಟಿಗ್ರೇಷನ್ ಮತ್ತು ಅಬಂಡನ್ಸ್ನ ಇಲ್ಲಿ ಕ್ಲೇಮ್ ಮಾಡಿರಿ. ಇಲ್ಲಿ ಒಬ್ರು ಹೆಂಗೆ ಅದಿರ ಅಂದ್ರೆ, ಒಬ್ರು ಭಾಳ ರೆಬಲ್ ಅದಿರಿ, ಅಂದ್ರೆ ರೆಬಲ್ ಇನ್ the sense ಭಾಳ ಪ್ರಾಕ್ಟಿಕಲ್ ಥಿಂಕ್ ಮಾಡ್ತೀರಿ. ಇಲ್ಲಿ ಒಬ್ರು ಭಾಳ ಎಮೋಷ್ನಲ್ ಥಿಂಕ್ ಮಾಡ್ತೀರಿ. ಹ್ಞೂ ಈ ರೀತಿ ಸ್ವಲ್ಪ ಡಿಫ್ರೆನ್ಸ್ ಅದಿರಿ ನೀವು. ಓಕೆ, ಒಬ್ರು ಸಾಫ್ಟ್ ಅದಿರಿ ಸ್ವಲ್ಪ ಭಾಳ, ಒಬ್ರು ಭಾಳ ಸ್ಟ್ರಾಂಗ್ ಅದಿರಿ. ಹ್ಞೂ ಬಟ್ ಆದ್ರೂ ಇಬ್ರನ್ನ ಒಬ್ರಿಗೊಬ್ರು ಬಿಟ್ಟು ಕೊಡಲ್ಲ ನೀವು. ಸೊ ಇಲ್ಲೇ ಇಂಟಿಗ್ರೇಷನ್ ಮತ್ತು ಅಬಂಡನ್ಸನ್ನ ಕ್ಲೇಮ್ ಮಾಡ್ಕೊಳ್ರಿ ನಿಮ್ಮ ಈ ರಿಲೇಷನ್ಶಿಪ್ ಒಳಗೆ. ಸೊ ರೊಮ್ಯಾನ್ಸ್ ಒರಾಕಲಿಂದ ಏನು ಬರ್ತದೆ ಅಂತ ನೋಡೋಣ ಅಂತ. ರೊಮ್ಯಾಂಟಿಕ್ ಫೀಲಿಂಗ್ಸ್ ಅದಾವಿಲ್ಲ ಮನಸ್ಸೊಳಗೆ. ಬೇಕಂದ್ರೆ ಬುದ್ಧಿ ಯೋಚನೆ ಮಾಡಿ ಮಾಡಿ ಭಾಳ ಬೇಜಾರೊಳಗೈತೆ, ದಾರಿ ಇದು ಕಾಣಕತ್ತಿಲ್ಲ ಏನು ಮಾಡ್ಬೇಕನ್ನೋದು. So we need we need a break ಅಂತ ಅವ್ರಿಗೆ ಅನಿಸ್ತಾ ಇತ್ತು. ಸ್ವಲ್ಪ ಪಾಸ್ ಮಾಡಬೇಕು, ಭಾಳ ಯೋಚನೆ ಮಾಡ್ಕೊಂತ ಹೋದ್ರೆ ನಮಗೆ ದಾರಿ ಸಿಗಲ್ಲ, ಒಂದು ಸ್ವಲ್ಪ ಟೈಮ್ ಕೊಡೋಣ ಅಂತ ಅವ್ರಿಗೆ ಅನಿಸ್ತಾ ಐತಿ. ಬಟ್ ಮನಸ್ಸೊಳಗೆ ಏನೈತೆ ನೋಡ್ರಿ, ರೊಮ್ಯಾಂಟಿಕ್ ಫೀಲಿಂಗ್ಸ್ ಅಂತೂ ಅದಾವೆ. So getting to know each other ಅಲ್ಲ ನೋಡ್ರಿ. ಇನ್ನೊಂದು ಸ್ವಲ್ಪ ನಮ್ಗೆ ಅರ್ಥ ಮಾಡ್ಕೊಳೋಣ, ಇನ್ನೂ ಇನ್ನೂ ನಾವು ಅರ್ಥ ಮಾಡ್ಕೊಳೋದು ಐತಿ, ಅರ್ಥ ಮಾಡ್ಕೋಬೇಕಂತ ಮನಸ್ಸನ್ನ ಹೇಳ್ತೈತಿ. Romantic feeling is see soulmate, ಮನಸ್ಸು ಹೇಳ್ತೈತಿ ಸೋಲ್ಮೇಟ್ ಎನರ್ಜಿ ಅಂದ್ರೆ ಜೀವನಕ್ಕೆ ನಾವು ಒಂದು ದಾರಿ ಆಗುವಂಥವ್ರು, ಜೀವನಕ್ಕೆ ನಮ್ದು ಆತ್ಮಕಾರಕ ಅದಿರಿ ನೀವು ಅಂತ ಅವ್ರಿಗೆ ಅನಿಸುತ್ತೆ. ಹ್ಞೂ you deserve love. Okay, ಅಂದರೆ ಒಬ್ರಿಗೊಬ್ರು ನೀವು ಭಾಳ ಪ್ರೀತಿಯಿಂದ ಒಬ್ರಿಗೊಬ್ರು ಪ್ರೀತಿನ ಡಿಸರ್ವ್ ಮಾಡ್ತೀರಿ ಅಂತ ಮನಸ್ಸು ಹೇಳ್ತಾ ಐತಿ. ಸೊ ಮೈಂಡ್ ಏನು ಹೇಳ್ತಾ ಐತಿ ನೋಡೋಣ. Retreat your self. ಇಲ್ಲಿ ಏನು ಅಬಂಡನ್ಸ್ ಮತ್ತು ಇಲ್ಲಿ ಲೇಸಿನೆಸ್ ಬಂತಲ್ಲ, that is ಇಬ್ಬರು ಒಂದು ಸ್ವಲ್ಪ ಜಗತ್ತಿಂದ ದೂರ ಹೋಗಿ ನಮಗೆ ನಾವು ಒಂದು ಸ್ವಲ್ಪ ಟೈಮ್ ಕೊಟ್ಕೊಂಡು ಇನ್ನೊಂದು ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳೋಣ. ಹಾಂ, ಸೊ ರೀಟ್ರೀಟ್ ಅವರ್ ಸೆಲ್ಫ್. ಇಲ್ಲಿ ರೀಟ್ರೀಟ್ ಅಂದ್ರೆ ಮೋಸ್ಟ್ಲಿ ನೀವು ಯಾರ್ಯಾರು ದೂರ ಆಗಿರ್ಬೋದು ಅಥವಾ ನಿಮ್ಮ ಮನಸ್ಸುಗಳು ದೂರ ಆಗಿರ್ಬೋದು ನೋಡ್ರಿ ಅಂತಾರೆ ಇವ್ರು. ರೀಟ್ರೀಟ್ ಮಾಡ್ಕೊಳ್ರಿ, ಇನ್ನೊಂದ್ಸಲ ಇನ್ನೊಂದ್ಸಲ ಹೋಗ್ರಿ, ಜೊತೆಗೆ ಹೋಗ್ರಿ, ಮಾತಾಡ್ರಿ, ಕುಂದ್ರಿ, ಟೈಮ್ ಸ್ಪೆಂಡ್ ಮಾಡ್ಕೊಳ್ರಿ, ರಿಲೇಷನ್ಶಿಪ್ಪು ಚೆನ್ನಾಗಿ ಆಗ್ಬೋದು. ಕಾಲಿಂಗ್ ಏನು ನೀವು ಅಗೇನ್ ಇಲ್ಲಿ ಸೋಲ್ಮೇಟ್ ಬಂತು ನೋಡ್ರಿ. ಬುದ್ಧಿನೂ ಅದನ್ನ ಹೇಳ್ತೈತಿ, ಸೋಲ್ಮೇಟ್ ಎನರ್ಜಿ ಇದೆ, ಸೋಲ್ಮೇಟ್ ಎನರ್ಜಿ ಅಂತಂದು. ಸೊ ಸೋಲ್ಮೇಟ್ ಎನರ್ಜಿ ರಿಟ್ರೀಟ್ ಮಾಡಿರಿ, ಸೋಲ್ಮೇಟ್ ಅಂತ ಮಾಡಿರಿ.
ಭಾಳ ಮ್ಯಾನಿಫೆಸ್ಟ್ ಮಾಡ್ತದೆ ಅನ್ನಿಸ್ತಾರೆ ನಿಮ್ಮ ವ್ಯಕ್ತಿ. ದೇವ್ರಿಗೆ ಬೇಡ್ಕೊಳಕತ್ತಾರ, ಇದೆಲ್ಲ ಸರಿ ಆಗಲಿ, ನನ್ನ ಜೀವನದಾಗ ಏನೈತಲ್ಲ ಸರಿ ಆಗಲಿ. ಯಾಕಂದ್ರೆ ನಿಮ್ಮ ರಿಲೇಷನ್ಶಿಪ್ ಒಳಗಿಲ್ಲೇ ಸೊಸೈಟಿಗೆ ವಿರುದ್ಧ ಆಗಿ ಅಥವಾ ಮನೆಗೆ ನಿಮ್ಮ ಜ ನಿಮ್ಮ ಫ್ಯಾಮಿಲಿಗೆ ವಿರುದ್ಧವಾಗಿ, ಕುಟುಂಬಕ್ಕೆ ವಿರುದ್ಧವಾಗಿ ಕೆಲವೊಂದು ಡಿಸಿಷನ್ನ ನೀವು ತೊಗೋಬೇಕಾಗೈತಿ ಅಂತ ಅನಿಸ್ತಾ ಐತಿ ಇಲ್ಲಿ ಭಾಳ ನೋಡಿದ್ರಲ್ಲೇ. Release your ex. So ಮನಸ್ಸು ಹೇಳ್ತಾ ಐತಿ ನೋಡ್ರಿ, ರಿಲೀಸ್ your X. ನಿಮ್ಮ ಈ ರಿಲೇಷನ್ಶಿಪ್ ಚೆನ್ನಾಗಾಗಬೇಕಂದ್ರೆ ನಿಮ್ದು ರಿಲೀಸ್ your X ಅಂದ್ರೆ ಪರ್ಸನ್ನ ಪರ್ಸನ್ನ ಆತು, ಅವ್ರ ಫೀಲಿಂಗ್ಸು, ಅವ್ರಿದ್ರು ಅವ್ರಿದ್ರು ಅವರು ನಮ್ಗೆ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಬಿಟ್ಟು ಹೋಗ್ಬಿಟ್ಟಿರ್ತಾರೆ ಅವ್ರು, ಅದನ್ನೂ ಆತು. ಪ್ಲಸ್ ನಿಮ್ಮ ಮನಸ್ಸೊಳಗಿನ ಭಾವನೆಗಳು, ನೆಗೆಟಿವ್ ಥಾಟ್ಸ್ ಇರ್ತಾವಲ್ಲ, ಅವನ್ನೂ ತೆಗೆದು ಹಾಕ್ರಿ ಅಂತ ಇಲ್ಲಿ. ಹಳೆಯ ಥಾಟ್ಸ್, ನಾ ಎಕ್ಸ್ ಅಂತಂದ್ರೆ ಎಕ್ಸ್ ಅಂದ್ರೆ ನೀವು ಮಾಜಿ ಆಗ ಹೋದಾರಲ್ಲ, ಅವು ಪದೇ ಪದೇ ಅದೇ ಥಾಟ್ಸ್ ಮಾಡಿದ್ರೆ ಅವರು ನಿಮ್ಗೆ ಎಕ್ಸ್ ಆಗ್ಬಿಡ್ತಾರೆ, ಅವ್ರನ್ನ ಬಿಟ್ಬಿಡ್ರಿ. Express your love. So ಇಲ್ಲೇ you deserve love ಅಂತ, ಇಲ್ಲೇ ಎಕ್ಸ್ಪ್ರೆಸ್ your love ಅಂತ ಇಬ್ಬರು ಕುತ್ಕೊಂಡು ಮಾತಾಡ್ಕೊಂಡು ಸರಿ ಮಾಡ್ಕೊಂಡು ನಿಮ್ಮ ಎಕ್ಸ್ಪ್ರೆಸ್ ಮಾಡ್ಬೇಕಂತ ಮನ ಬುದ್ಧಿನೇ ಹೇಳ್ತೈತಿ. ನನ್ನ ಮಳೊಳಗಿರೋ ಪ್ರೀತಿನ ಹೇಳಬೇಕು ಅಂತಲೂ ಮನ ಬುದ್ಧಿ ಹೇಳ್ತಾ ಐತಿ ಇಲ್ಲಿ. ಅವ್ರ ಜೀವನದಾಗಿರೋಂಥ ನೆಗೆಟಿವ್ ಥಾಟ್ಸು, ಅವ್ರ ಜೀವನದೊಳಗಿರೋಂಥ ಒಂದು ಎಕ್ಸ್ ಪರ್ಸನ್ಸ್ ಇರ್ಬೋದು, ಹ್ಞೂ ಅವ್ರನ್ನೆಲ್ಲ ಸೈಡಿಗೆ ಇಟ್ಟು ಒಂದೊಂದ್ಸಲ ಏನಾಕತ್ತಂದ್ರೆ ಅವ್ರನ್ನ ನಿಮ್ಮ ಜೊತೆ ಕಂಪೇರ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರು ಹಂಗಿದ್ರು ನೀವು ಹಿಂಗದಿ, ಅವ್ರು ಹಂಗಿದ್ರು ನಾಳೆ ನನಗೂ ಇವ್ರು ಹಂಗೆ ಮಾಡ್ತಾರನ, ಅದು ನನ್ನ ಜೀವನ ಮತ್ತೆ ಹಿಂಗೆ ಆಗ್ಬೋದನ ಅಂಥವೆಲ್ಲ ಎಲ್ಲ ನೆಗೆಟಿವ್ ಥಾಟ್ಸ್ ಎಲ್ಲ ಅವು. ಒಂದು ಸಲ ಕುತ್ಕೊಂಡು ನೀವು ಚೆನ್ನಾಗಿ ಮಾ ಇದನ್ನು ಮಾಡ್ಕೊಳೋದ್ರಿಂದ ರಿಲೇಷನ್ಶಿಪ್ ಸರಿ ಆಗ್ತತಿಲ್ಲ. Take a break, really you needed break ಇಲ್ಲಿ ನಿಮ್ಮ ವ್ಯಕ್ತಿಗಾತು. ಯಾಕಂದ್ರೆ ನೀವು ರಿಲೇಷನ್ಶಿಪ್ ಮೇಲೆ ಇಬ್ಬರು ಬರ್ತಿರಲ್ಲ, ಅಲ್ಲಿ ನೀವು ಬರ್ತೀರಿ, ನಿಮ್ಮ ವ್ಯಕ್ತಿನೂ ಬರ್ತಾರೆ. ಪಾಸ್ ತೊಗೊಳ್ರಿ. ರಿಟ್ರೀಟ್ ಅಂತ ಮಾಡಂತ ಹೇಳಿದೆ. ಸೋಲ್ಮೇಟ್ ಅಂದ್ರೆ ಇಲ್ಲೂ ಸೋಲ್ಮೇಟ್, ಅಲ್ಲೂ soulmate. So soul soulmate energy ಮಾಡಿರಿ. ರಿಲೀಸ್ your X ಮಾಡಿರಿ, ಎಕ್ಸ್ಪ್ರೆಸ್ your love ಮಾಡಿರಿ. ಕ್ಲೇಮ್ ಮಾಡೋದು ಹೇಳ್ತಿದ್ದೆ ನಾನು. ಸೊ ಏಂಜಲ್ಸ್ ಕಡೆಯಿಂದ ನಿಮ್ಗೆ ಏನು ಗೈಡೆನ್ಸ್ ಬರ್ತಾ ಐತಿ? ಬಿ ಅಸರ್ಟಿವ್, ಯಾವಾಗಲೂ ಸ್ವಲ್ಪ ಪಾಸಿಟಿವ್ ಆಗಿರ್ರಿ, ಭಾಳ ನೆಗೆಟಿವ್ ಥಿಂಕ್ ಮಾಡಬೇಡ್ರಿ ಅಂತ ಹೇಳ್ತಿದ್ದಾರೆ. ಹಾಂ, ಏನೋ ಕೆಲವೊಂದು ಸಲ ಅನಿಸ್ತದೆ ಇದೆಲ್ಲ ಆಗ್ಬೋದಾ, ಹಿಂಗೆ ಆಗ್ಬೋದಾ, ಅವ್ರ ನಮಗೆ ಬಿಟ್ಟು ಹೋಗ್ಬೋದಾ, ಅವ್ರು ಹಿಂಗೆ ಆಗ್ಬೋದಾ, ಹಾಂ ಅವ್ರ ಫ್ಯಾಮಿಲಿನೆಲ್ಲ ಎದುರು ಹಾಕೊಂಡ್ ಬರ್ತಾರ, ಸೊಸೈಟಿ ಏನಂತೈತಿ, ಅವ್ರ ಸ್ಟೇಟಸ್ ಏನಂತೈತಿ ಎಲ್ಲ ನೋಡ್ಕೊಂಡು ಬರ್ತಾರ, ಹಿಂಗೆ ಕೆಲವೊಂದು ಏನೇನೋ ಕ್ವಶನ್ಸ್ ಅರೈಸ್ ಆಗ್ತಾವೆ, ಇಲ್ಲ ಅನ್ನಂಗಿಲ್ಲ. ಬಟ್ ಬಿ ಅಸರ್ಟಿವ್ ಅಂತ ನಿಮ್ಗೆ ಹೇಳ್ತದೆ. ಆದರೆ ಯಾವಾಗಲೂ ಸ್ವಲ್ಪ ಪಾಸಿಟಿವ್ ಆಗೇ ವಿಚಾರ ಮಾಡಿರಿ. This is related, this release your ex ಅಂದಾಗ ಇವೆಲ್ಲ ಥಾಟ್ಸ್ ಇದ್ವು ಅಂದ್ರೆ ಅವನ್ನ ಬಿಡ್ರಿ ಅಂತಂದು ಅವರೇ ಎಕ್ಸ್ ಆಗ್ಬಿಡ್ತಾರೆ ನಿಮ್ಗೆ. Remain positive and be assertive. See, positive ಆಗಿ ಥಿಂಕ್ ಮಾಡಿರಿ.
ಒಳ್ಳೇದೇ ಆಗ್ತತಿ ಅಂದ. Communicate clearly. Wow, ಇಲ್ಲಿ ಏನು ಇಷ್ಟ ತನಕ ಬಂತ ಅದನ್ನು ಏಂಜಲ್ಸ್ ಅಂತ ಹೇಳ್ತಾರೆ. ಕಮ್ಯುನಿಕೇಷನ್ ಕ್ಲಿಯರ್ ಆಗಿರಲಿ, ನೀವು ಏನು ಮಾತಾಡ್ತಿದ್ದೀರಿ ಅದು ಕ್ಲಿಯರಿಟಿ ಇರಲಿ. ಕ್ಲಿಯಾರಿಟಿ ಇರಲಿ ಅಂತಂದ್ರೆ ನಾವೀಗ ಏನು ನಮ್ಮ ನೀವು ಮಾತಾಡೋದು ನನಗೆ ಅರ್ಥ ಆಗ್ತದ್ರಿ, ಇದು ಕ್ಲಾರಿಟಿ ಅಲ್ಲ. ನೀವು ಹೇಳ್ತಿರೋ ಅರ್ಥ ಏನೈತಿ, ಆ ಸೆಂಟೆನ್ಸ್ ನಿಮ್ಗೆ ಏನು ಬೇಕು ಏನು ಬೇಡ, ನಿಮ್ಗೆ ಏನು ಪ್ರಾಬ್ಲಮ್ ಆಗ್ತೈತಿ ರಿಲೇಷನ್ಶಿಪ್ ಒಳಗೆ, ನಿಮ್ಗೆ ಏನು ಕಷ್ಟ ಏನು ಸುಖ, ಅದನ್ನು ಹೆಂಗೆ ಸರಿ ಮಾಡ್ಕೊಳ, ಅದನ್ನು ಅವ್ರು ಹೇಳಿದ ಮೇಲೆ ನೀ ನನಗೆ ಟೈಮ್ ಕೊಡಂಗೆ, ಉದಾಹರಣೆ ಹೇಳ್ತಾನೆ ಒಂದು, ನೀ ನಂಗೆ ಟೈಮ್ ಕೊಡಂಗಿಲ್ಲ, ನನ್ನ ಜೊತೆ ಮಾತಾಡಂಗಿಲ್ಲ, ನಿಮಗೆ ಅವ್ರ ಜೊತೆಗೆ ಟೈಮ್ ಸ್ಪೆಂಡ್, ನನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಣ ಡೈರೆಕ್ಟ್ ಹೇಳ್ರಿ, ಒಂದು ಐದು ನಿಮಿಷ ನನ್ನ ಜೊತೆಗೆ ಮಾತಾಡೋಣ ಡೈರೆಕ್ಟ್ ಹೇಳ್ರಿ, ಸುತ್ತು ಬಳಸಿ ಮಾತಾಡೋ ಬದಲು ಇದು ಕಮ್ಯುನಿಕೇಷನ್ ಕ್ಲಿಯರ್. ಸಣ್ಣದು ಉದಾಹರಣೆ ನಾ ಹೇಳಿದ್ದೀನಿ ನಿಮ್ಗೆ. Let go, ಇಲ್ಲೇನು ಬಂತೆ, ರಿಲೀಸ್ your X ಬಂತ. ಸೊ ಇಲ್ಲಿ ಎನರ್ಜೀಸ್ ಸೇಮ್ ಸೇಮ್ ಬರ್ತದವ ನೋಡ್ರಿ, ಈಗ ಓರಕಲ್ನಾಗು ಇದ್ರಾಗು ಎಲ್ಲ ಕಡೆಯಿಂದ. Let go ಮಾಡೋದು ಕಲೀರಿ, ಬಿಡೋದು ಕಲೀರಿ. ಕೆಲವೊಂದು ವಿಷಯಗಳನ್ನ ಬಿಡಬೇಕು, ಅವನ್ನ ಹಿಡ್ಕೊಂಡು ಕುಂತ್ರೆ ಜೀವನ ಮುಂದೆ ಹೋಗಲ್ಲ. ಎಸ್, ನೀವೇನು ಅಂದ್ಕೊಂಡಿರಿ? ಎಸ್. ಸೊ ಎಲ್ಲ ಪಾಸಿಟಿವ್ ಪಾಸಿಟಿವ್ ಕಾರ್ಡ್ ಅದಾವು. Claim this energy. Okay, so ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗ್ನ ಮುಗಿಸ್ತಾರಂತ. Thank you for being with me. Awakened Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸು. ಇಲ್ಲಿ ನಿಮಗೆ ಕನ್ನಡ ಒಳಗೆ ಟ್ಯಾರೋ ರೀಡಿಂಗ್ ಸಿಗ್ತಾ ಐತಿ ದಿನಾನ. ನಿಮ್ಮ ರಿಲೇಷನ್ಶಿಪ್ಪಿಗೂ ನಿಮ್ಗೆ ಗೈಡೆನ್ಸ್ ಸಿಗ್ತಾ ಐತಿ, ನಿಮ್ಮ ಪರ್ಸ್ನಲ್ ಡೆವಲಪ್ಮೆಂಟಿಗೆ ಗೈಡೆನ್ಸ್ ಸಿಗ್ತಾ ಐತಿ, ಏಂಜಲ್ಸ್ ಕಡೆಯಿಂದ ಗೈಡೆನ್ಸ್ ಸಿಗ್ತಾ ಐತಿ, ಯೂನಿವರ್ಸ್ ಕಡೆಯಿಂದ ಗೈಡೆನ್ಸ್ ಸಿಗ್ತಾ ಐತಿ. ಓಕೆ, ಅವನ್ನೆಲ್ಲ ಗೈಡೆನ್ಸ್ ಅಂತ ತೊಗೊಂಡು ನಿಮ್ಮ ಜೀವನನ ಅಪ್ಗ್ರೇಡ್ ಮಾಡ್ಕೊಳ್ರಿ. ಹೆಂಗೆ ನಾವು ಸುಂದರ ಮಾಡ್ಕೊಳ್ಳಿ, ಹೆಂಗೆ ಖುಷಿಯಾಗಿರೋದು ನಾವು ಮಾಡ್ಕೊಳೋಣ ಅಂತ ವಿಚಾರ ಮಾಡಿರಿ. ಓಕೆ, ಇದ್ರೊಳಗೆ ಏನೋ ಒಂದು ಬಂತು ಅಂದ್ಕೊಳ್ಳಿ, ಏ ಹೌದು ಹೌದು ಹೌದ್ರಿ ಅವ್ರು ಹಂಗದಾರೆ ಅದನ್ನ ಹೆಂಗೆ ಸರಿ ಮಾಡ್ಕೋಬೇಕಂತ ಹೇಳಿರ್ತೈತಿ, ಅದನ್ನು ಲಕ್ಷ್ಯ ಕೊಡ್ಬೇಕು. ಬರೀ ಅವ್ರು ಇನ್ನೊಬ್ರನ್ನ ಸರಿ ಮಾಡೋದಲ್ಲ, ನೀವು ಏನು ಸರಿ ಮಾಡ್ಕೋಬೇಕು ಅನ್ನೋದು ಬಂದಿರ್ತೈತಿ, ಅದ್ರ ಕಡೆನೂ ಲಕ್ಷ್ಯ. ಫಸ್ಟ್ ನಾನೇನು ಸರಿ ಮಾಡ್ಕೊಳ್ಳಿ ಅನ್ನೋದು ಇರ್ ಇರ್ಬೇಕು ಯಾವಾಗಲೂ ಎಲ್ಲರಿಗೂ. ಯಾಕಂದ್ರೆ ನಾವು ಸರಿ ಆದ್ರೆ ಜಗತ್ತು ಸರಿ ಇರ್ತದೆ. ಯಾಕಂದ್ರೆ ಜಗತ್ತನ್ನು ಸರಿ ಮಾಡೋಕೆ ನಮ್ಮ ಕೈಯಿಂದ ಆಗಲ್ಲ, ನಮ್ಮನ್ನು ನಾವು ಸರಿ ಮಾಡ್ಕೋಬೋದು. ಓಕೆ, ಇಷ್ಟು ಹೇಳ್ತಾ ರೀಡಿಂಗ್ ಮುಗ್ಸೋಣ. ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಸಬ್ಸ್ಕ್ರೈಬ್ ಪ್ಲೀಸ್. ಒಂದು ಫಾರ್ಟಿ ಏಯ್ಟ್ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಿನ ನೋಡ್ತಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ನಾಳೆ ಮತ್ತೆ ಇನ್ನೊಂದು ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಕನೆ. ಅಲ್ಲಿವರೆಗೂ be happy and take care of yourself. Thank you.